K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಬಿಜೆಪಿ ಪಕ್ಷದವರು ಹೋರಾಟ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿ ಸರ್ಕಾರವು ಬಡವರ ಮೇಲೆ ಬರೆ ಎಳೆದಿದೆ ಎಂದು ಘೋಷಣೆಗಳನ್ನು ಕೂಗುತ್ತಾ ಬಿಜೆಪಿ ಕಚೇರಿಯಿಂದ ಮುಖ್ಯ ರಸ್ತೆಗಳಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಸಂಚರಿಸಿ ಗಾಂಧಿ ವೃತ್ತದಲ್ಲಿ ಬೈಕನ್ನು ಹೊತ್ತುಕೊಂಡು ಶವ ಸಂಸ್ಕಾರದ ರೀತಿಯಲ್ಲಿ ಘೋಷಣೆಗಳನ್ನು ಕೂಗಿ ಅಲ್ಲಿ ಆ ಪೆಟ್ರೋಲ್ ಬ್ಯಾಂಕಿನ ಪಕ್ಕದಲ್ಲಿರ್ತಕ್ಕಂಥ ಒಂದು ಸರ್ಕಲ್ ಗಾಂಧಿ ಸರ್ಕಾರದಲ್ಲಿ ಸರ್ಕಲ್ನಲ್ಲಿ ಆ ಒಂದು ಗಾಡಿಯನ್ನು ಇಳಿಸಿ ಬಿಜೆಪಿ ಮುಖಂಡರು ಮತ್ತು ಹಲವಾರು ಜನ ಸೇರಿಕೊಂಡು ಆ ಹೋಳಿ ಹುಣ್ಣಿಮೆ ದಿನದಂದು ಯಾವ ರೀತಿ ಬಾಯಿ ಬಾಯಿ ಬಡ್ಕೊಂಡು ಒಯ್ಕೊಂತಾರೋ ಆ ರೀತಿಯಲ್ಲಿ ಒಯ್ಕೊಂಡು ಸರ್ಕಾರ ಧೋರಣೆಗಳನ್ನು ಸಹಿಸಲಾರದೆ ಇವರುಗಳು ಇಂದು ಸಿರುಗುಪ್ಪ ಪಟ್ಟಣದಲ್ಲಿ ಸರ್ಕಾರದ ವಿರುದ್ಧವಾಗಿ ಘೋಷಣೆಗಳನ್ನು ಕೂಗುತ್ತಾ ಮತ್ತು ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರ್ತಕ್ಕಂಥ MS ಸೋಮಲಿಂಗಪ್ಪನವರು ಮಾತನಾಡಿ ಮತ್ತು ಕುಂಟ್ನಾಲ್ ಮಲ್ಲಿಕಾರ್ಜುನ ಬಿಜೆಪಿ ಮುಖಂಡರು ಕೂಡ ಮಾತನಾಡಿ, ದರಪ್ಪ ನಾಯಕ್ ಬಿಜೆಪಿ ಮುಖಂಡರು ಕೂಡ ಮಾತನಾಡುತ್ತಾ ಕಾಂಗ್ರೆಸ್ ಮಾಡುವ ಈ ಒಂದು ಬೆಲೆ ಏರಿಕೆಯನ್ನು ಖಂಡಿಸಿ ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ಘೋಷಣೆಗಳನ್ನು ಕೂಗುತ್ತಾ ಅಲ್ಲಿಂದ ನೇರವಾಗಿ ತೆರಳಿ ಮಾನ್ಯ ಶ್ರೀ ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಡೀಸೆಲ್ ದರ ಏರ್ಸ್ಬಿಟ್ಟಾರಪ್ಪ, ಪೆಟ್ರೋಲ್ ದರ ಏರ್ಸ್ಬಿಟ್ಟಾರಪ್ಪ, ಪೆಟ್ರೋಲ್ ದರ ಏರ್ಸ್ಬಿಟ್ಟಾರಪ್ಪ, ಡೀಸೆಲ್ ದರ ಏರ್ಸ್ಬಿಟ್ಟಾರಪ್ಪ, ಕಾಂಗ್ರೆಸ್ ಸರ್ಕಾರ ಹಾಳಾಗೋಲಪ್ಪ. ಪೆಟ್ರೋಲ್ ದರ ಏರ್ಸ್ಬಿಟ್ಟಾರಪ್ಪ, ವೆಹಿಕಲ್ ಡೀಸೆಲ್ ದರ ಏರ್ಸ್ಬಿಟ್ಟಾರಪ್ಪ. ಸರಿ ಸರಿ, ಆಗಲ್ಲ, ಎಲ್ಲರೂ ಆಗಲಾಗ್ಬೇಕು. ದಯವಿಟ್ಟು ನಾನು 187 ಕೋಟಿ ನೀರು ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಾಮಾನ್ಯರ ವಿರೋಧ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಬ್ಲಿಕ್ ಸರ್ವಿಸ್ ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಬಕಾರಿ ಇಲಾಖೆಯಲ್ಲಿ ಪಾಟಿಗಳ ಮೇಲೆ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ದರ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ನುಂಗಿ ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ರಾಜಬೀದಿಯಲ್ಲೇ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಾರ್ಯಕರ್ತರು ಇವತ್ತು ಎಲ್ಲ ಹಳ್ಳಿಗಳಿಂದ 4 ಜನ 5 ಜನ ಎಲ್ಲರೂ ಇಲ್ಲಿ ಬಂದು ಈಗ ಸರ್ಕಾರದ ವಿರುದ್ಧ, ಈಗಾಗಲೇ ತಮಗೆ ಗೊತ್ತಿದೆ ಸರ್ಕಾರ ಯಾವ ರೀತಿ ನಡೀತಿದೆ ಅನ್ನೋದು ಈಗಾಗಲೇ ಮಾಧ್ಯಮದಲ್ಲಿ ತಾವು ನೋಡ್ತಿದ್ರಿ ಮತ್ತು ಟಿವಿ ಮಾಧ್ಯಮದಲ್ಲೂ ನೋಡ್ತಾ ಇದ್ದಾರೆ, ಪತ್ರಿಕಾ ಮಾಧ್ಯಮದಲ್ಲೂ ಈಗಾಗಲೇ ತಾವು ನೋಡ್ತಾ ಇದ್ರು. ಈಗಾಗಲೇ ನಿಮ್ಗೆ ಗೊತ್ತಿಲ್ಲ, ಒಂದು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ವಾಲ್ಮೀಕಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಸರಿಸುಮಾರು 187 ಕೋಟಿ. ಯಾಕಂದ್ರೆ ನಾನು 3 ಸಾರಿ MLA ಆಗಿದ್ದೀನಿ. ಅದರಲ್ಲಿ ಹೆಂಗ ಚೆಕ್ ಅನೈತಿಕ ಚೆಕ್ ಬರೆದು ದುಡ್ಡು ತಗೊಂತಿದಾರಂತ ನನಗೆ ಗೊತ್ತಿಲ್ಲ. ನಾನು 3 ಸಾರಿ MLA ನನಗೆ ಗೊತ್ತಿಲ್ಲ. ಇವತ್ತು 3 ಸಾರಿ MLA ಆದನು ಅದು ನನಗೆ ಗೊತ್ತಿಲ್ಲ. ಈಗೆಲ್ಲ ನಿಮ್ಗೆ ಒಂದು ಮಾತು ಹೇಳ್ತಾ ಇದ್ದೀನಿ, 187 ಕೋಟಿ ಹಗರಣಾಗಿದೆ. ಅದು ಕರ್ನಾಟಕದಿಂದ ಹೈದರಾಬಾದ್ಗೆ ಹಣ ಅಲ್ಲಿ ಉಪಯೋಗ ಆಗಿದೆ. ಹಾಗಾಗಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಇವತ್ತು ನಮ್ಮ ರಾಜ್ಯದ ಹಣಕಾಸು ಮಂತ್ರಿ ಯಾರು?
ಹಣಕಾಸು ಮಂತ್ರಿ ಸಿದ್ದರಾಮಯ್ಯವರು, ಹಣಕಾಸು ಮಂತ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಅದ ಅರ್ಥ ಏನು ಕಲ್ಪಿಸ್ತಾ ಇದೆ. ಅದಕ್ಕೆ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಅದರಲ್ಲಿ ಯಾರು ಭಾಗಿಯಾಗಿದ್ರಿ, ಯಾಕಂತಂದ್ರೆ ಅದು ಸರ್ಕಾರದ ಹಣ. ಓಕೆ, ಸರ್ಕಾರದ ಹಣ ಇವತ್ತು ಈ ಜನರ ಮಧ್ಯದಲ್ಲಿ ಅಲ್ಲಿ ಬೊಕ್ಕಸಕ್ಕೆ ತುಂಬಿರ್ತಕ್ಕಂಥ ಹಣ. ಇವತ್ತು ಜನಸಾಮಾನ್ಯರು ಹಣ ಏನಿದೆಯಲ್ಲ ಆ ಹಣ ಬೊಕ್ಕಸಕ್ಕೆ ಹೋಗಿದೆ. ಅದು ಆ ಬೊಕ್ಕಸಕ್ಕೆ ಹೋದ ಮೇಲೇನೆ ಇವತ್ತು ಸರ್ಕಾರಕ್ಕೆ ಸೇರಿದೆ. ಸರ್ಕಾರದ ಹಣ ಇವತ್ತು ಎಲ್ಲಾ ಕಡೆಗೆ ವಾಲ್ಮೀಕಿ ಅಭಿವೃದ್ಧಿ ಒಂದು ನಿಗಮದಲ್ಲಿ ಇವತ್ತಲ್ಲಿ ಸೈಕಲ್ ಮೋಟರ್ ಇರ್ಬೋದು, ರಸ್ತೆಗಳು ಇರ್ಬೋದು, ಅಥವಾ ಮನೆಗಳು ಇರ್ಬೋದು, ಅಥವಾ ಈ ಭೂಮಿಗಳು ಕೊಂಡಕ್ಕಿರ್ಬೋದು, ಎಲ್ಲದಕ್ಕ ಅಲ್ಲಿ ಅನುಕೂಲ ಇದೆ. ಇವತ್ತು ಅಲ್ಲಿ ಆ ಹಣನ ಇವತ್ತು ಬಡವರಿಗೆ ಇರತಕ್ಕಂತ ಹಣನ ದುರುಪಯೋಗ ಆಗಿದೆ, ಅದು ಡೈವರ್ಟ್ ಆಗಿದೆ, ಹೈದ್ರಾಬಾದ್ಗೆ ಡೈವರ್ಟ್ ಆಗಿದೆ. ಇದು ಒಳ್ಳೇದನ್ನ ಕೊಡ್ತಾ ಇದ್ದಾರೆ ಅನ್ನೋದು ನನ್ಗೆ ಅನಿಸ್ತಾ ಇದೆ. ಬೆಳಕು ಕಿರೀಟ ಅಲ್ಲ, ಬೆಳಕು ಕಿರೀಟ ಅಲ್ಲ, ಅದು ಬಂಗಾರ ಕಿರೀಟ, ಬಂಗಾರದ ಕಿರೀಟ. ಯಾಕಂತಂದ್ರೆ ಅವ್ರಿಗೆ ಬಂಗಾರದ ಒಂದು ಪ್ರಶಸ್ತಿ ಕೊಡ್ತಾರ ಅನ್ನೋದು ಭರವಸೆ ನಮ್ಗೆ ಕಾಣ್ತಿದೆ ಅಂತ ಅನ್ಸ್ತದೆ. ಯಾಕಂತಂದ್ರೆ ಇವತ್ತು ಇಲ್ಲಿ ಬೆಲೆ ಜಾಸ್ತಿ ಮಾಡಿಕೊಂಡು ಸರ್ಕಾರಕ್ಕೆ ಅಲ್ಲಿ ಬಂಗಾರದ ಒಂದು ನಾಣ್ಯ ತಗೋಬೇಕು ಅಥವಾ ನಾವು ಬಂಗಾರದ ಪ್ರಶಸ್ತಿ ತಗೋಬೇಕಂತಂದೇಳಿ ಅವ್ರು ಅಂದ್ಕೊಂಡಿದಾರ. ಇದು ಸುದ್ದು ಸುಳ್ಳು. ಇವತ್ತು ನಮ್ಮ ಬಡವರು ಈಗೆಲ್ಲ ಬೇರೆ ಅಗ್ರಿಮೆಂಟ್ ಮೇಲೆ ಇವತ್ತು ನಡೀತಾ ಇರುವ. ಬೇರೆ ಅಗ್ರಿಮೆಂಟ್ ಮೇಲೆ ನಡೆದ್ರೆ ನಿಮ್ಗೆ ಗೊತ್ತಿದೆ ಈಗಾಗಲೇ ಇವತ್ತು ಮಾತಿಲ್ಲ, ಮಾತುಗಳು ಇಲ್ಲೇ ಇಲ್ಲ. ಮತ್ತೆ ಮುಂದಿನ ದಿನಗಳಾಗ ನಿಮ್ಮ ಅಂಶ ಏನಾಗ್ತದೆ ಗೊತ್ತಾ? ಅಗ್ರಿಮೆಂಟ್ ಮೇಲೆ ನೀನ್ ಯಾರು ಕೊಟ್ಟೆ ಅಂತ ಕೇಳ್ತಾರ, ಮತ್ತೆ ಕೋರ್ಟ್ಗೆ ಹೋಗ್ತಾರ, ಮತ್ತೆ ಕೋರ್ಟ್ಗೆ ಹೋಗಿ ಅಲ್ಲಿ ಒಂದ್ 10 ವರ್ಷ ಬಡದಾಡ್ಬೇಕಾಗ್ತತೆ. ಈ ರೀತಿ ಇರ್ತದೆ. ಅದಕ್ಕಾಗಿ ದಯವಿಟ್ಟು ನಾವು ಹೇಳ್ತಾ ಇದೀವಿ, ನೀವು ಅದಕ್ಕ ನೀವು ಈಗಾಗಲೇ ತಾವು ನೋಡ್ತಾ ಇದ್ದೀರಿ, ಇವತ್ತು ಸರ್ಕಾರದ ಒಂದು ವಿಚಾರ ಅಪವಿತ್ರ ಈ ಸಿದ್ದರಾಮಯ್ಯ ಮತ್ತು DK Shivakumar ಇದು ಎಂದ ಒಬ್ರಿಗೊಬ್ರು ಯಾವಾಗ ಜಗಳ ಬೀಳ್ತಾರೋ ಗೊತ್ತಿಲ್ಲ. ಒಬ್ರಿಗೊಬ್ರು ಜಗಳ ಬೀಳ್ತಾರ, ಮತ್ತೆ ಇನ್ನು ಒಂದು 3-4 ತಿಂಗಳಾಗ ಮೆತ್ತಗಾಗಿ ಹೋಗ್ತದೆ. ಒಂದು ವೇಳೆ ಆಗ ಉಳಿದ್ರೆ ಇವತ್ತು ಜನರು ಸುಳ್ಳಲ್ಲ, ಮುಂದಿನ ದಿನಗಳಲ್ಲಿ ಬರೀ ಅದನ್ನ ನೋಡ್ಕೊಂತ ಕುಂದ್ರ ಪರಿಸ್ಥಿತಿ ಬರ್ತಿದೆ. ಬೆಲೆ ಜಾಸ್ತಿ ಆಗಿದೆ, ಆಂಧ್ರದಲ್ಲೇ ಬೆಲೆ ಜಾಸ್ತಿ ಆಗಿದೆ. ಇನ್ನು ನಾವು ತಮಿಳುನಾಡಿಗೆ ಕೇರಳಕ್ಕೆ ಹೋಗೋ ಸಾಧ್ಯನಾ? ಈ ರೀತಿ ಇವತ್ತು ನಾವು ನೋಡ್ತಾ ಇದೀವಿ. ಅದಕ್ಕಾಗಿ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಸಲೇಬೇಕು. ಇಳಿಸದೆ ಹೋದ್ರೆ ಇವತ್ತು ಕರ್ನಾಟಕದಾದ್ಯಂತ, ರಾಜ್ಯಾದ್ಯಂತ ಇವತ್ತು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ನಡೀತಿದೆ. ಮತ್ತೆ ಮುಂದೆ ಈಗಾಗಲೇ ಈ ಒಂದು ವಿಧಾನಸಭೆಯಲ್ಲಿ ಚರ್ಚೆ ಆಗ್ತದೆ. ಆ ಚರ್ಚೆಯಲ್ಲಿ ನಮ್ಮ ನಾಯಕರುಗಳು ಭಾಗವಹಿಸಿ ಅದರ ಇಳಿಸಲೇಬೇಕಂತಂದೇಳಿ ಹಠ ಮಾಡ್ತಾರೆ. ಅದನ್ನ ಆ ಕೆಲಸ ಮಾಡೇ ಮಾಡ್ತಾರೆ ಅನ್ನೋದು ಭರವಸೆ ನಮಗಿದೆ. ಮತ್ತೆ ನಾವು ಒಂದು ಹೇಳ್ತಾ ಇದ್ದೀನಿ, ಇವತ್ತು ಅನೈತಿಕ ದಂಧೆಗಳು ತಾಲೂಕಿನಲ್ಲಿ ಅನೈತಿಕ ದಂಧೆಗಳು. ಇನ್ನೊಂದು ಕಡೆ ನಾನು ಹೇಳ್ತಾ ಇದ್ದೀನಿ, ಬಳ್ಳಾರಿಯಲ್ಲಿ 1 ಎಕರೆ ಸಬ್ ರಿಜಿಸ್ಟರ್ ಬೆಲೆ 1 ಎಕರೆಗೆ ಸುಮಾರು 12 ಲಕ್ಷದಿಂದ 15 ಲಕ್ಷದವರೆಗೆ ಇದೆ ಸಬ್ ರಿಜಿಸ್ಟರ್ ಬೆಲೆ. ಹಣಕಾಸಿನ ಸಚಿವರಾಗಿದ್ದಾರೆ, ಹಣಕಾಸು ಸಚಿವರಾಗಿದ್ದಾರೆ ಮತ್ತು ಮುಖ್ಯಮಂತ್ರಿನೂ ಆಗಿದ್ದಾರೆ. ಹಣಕಾಸು ಸಚಿವರಾಗಿ ತಮಗೆ ಗೊತ್ತಿಲ್ಲ ಅಂತ ಅಂದಾಗ ಇನ್ನ ಯಾರಿಗೆ ಏನ್ ಗೊತ್ತಾಗ್ತದೆ? ಅದಕ್ಕೆ ಇವತ್ತು ಈಗಾಗಲೇ ಈ ನಮ್ಮ ಒಂದು ಹೈದರಾಬಾದ್ನಲ್ಲಿ ಒಂದು ದೊಡ್ಡ ಒಂದು ಬ್ಯಾಂಕ್ ಇದೆ. ಆ ಬ್ಯಾಂಕ್ ಇವತ್ತು ಸಿಬಿಐ ತನಿಖೆಗೆ ಒಪ್ಪಿಸಿದಾರ. ಇವತ್ತು ಆ ಸಿಬಿಐ ತನಿಖೆಗೆ ಈಗಾಗಲೇ ಮೂವರ್ ನಾಲ್ವರು ಅರೆಸ್ಟ್ ಆಗಿದ್ದಾರೆ. ಮೂವರ್ ನಾಲ್ವರು ಅರೆಸ್ಟ್ ಆಗಿದ್ದಾರೆ. ಆ ಅರೆಸ್ಟ್ ಆದ ನಂತರ ಈಗಾಗಲೇ ಫುಲ್ ಚುರುಕಾಗಿ ನಡೀತಿದೆ. ಅದಕ್ಕಾಗಿ ಇವತ್ತು ನಾನು ಹೇಳ್ತಾ ಇದ್ದೀನಿ, ಇವತ್ತು ಸರ್ಕಾರ ರಾಜೀನಾಮೆ ಕೊಡಬೇಕು. ಇವತ್ತು ಒಂದು ನೇರವಾಗಿ ಆ ಒಂದು ಏನು ಹಣ ದುರುಪಯೋಗ ಆಗಿದೋ ಅದನ್ನ ಬೊಕ್ಕಸಕ್ಕೆ ತುಂಬಿಸ್ಬೇಕಂತಂದೇಳಿ ಮತ್ತೆ ಮುಖ್ಯಮಂತ್ರಿ ಅವರು ನಾನು ಒತ್ತಾಯ ಮಾಡ್ತೀನಿ. ಈಗೆಲ್ಲ ನಿಮ್ಗೆ ಗೊತ್ತಿದೆ ಡೀಸೆಲ್ ಬೆಲೆ ಮತ್ತು ಪೆಟ್ರೋಲ್ ಬೆಲೆ. ಇವತ್ತು ಪೆಟ್ರೋಲ್ ಡೀಸೆಲ್ ನಮ್ಮ ರೈತರು ಬೇಕಾಗಿದೆ. ಇವತ್ತು ಮೋಟರ್ಗಳು, ಪಂಪ್ ಸೆಟ್ಗಳು ಅವಕ್ಕೆಲ್ಲ ಡೀಸೆಲ್ ಬೇಕಾಗಿದೆ. ಇವತ್ತು ಡೀಸೆಲ್ ಇಲ್ಲದೆ ಹೋದ್ರೆ ಇವತ್ತು ಈಗಾಗಲೇ ನಾವು ನೋಡ್ತಾ ಇದ್ವಿ, ಕರೆಂಟ್ ಇದ್ರೇನೆ ಜೀವನ, ಕರೆಂಟ್ ಇದ್ರೇನೆ ಜೀವನ, ಕರೆಂಟ್ ಇಲ್ಲದ್ರೆ ಜೀವನ ಇಲ್ಲ. ಅದೇ ರೀತಿ ಪೆಟ್ರೋಲ್ ಮತ್ತು ಡೀಸೆಲ್ ಇದ್ರೆ ಜೀವನ. ಈಗಾಗಲೇ ತಾವೆಲ್ಲರೂ ನಾವು ಟ್ರ್ಯಾಕ್ಟರ್ ತಗೊಂಡ್ ಬರ್ತಾ ಹೇಳಿದ್ವಿ, ಎಲ್ಲರೂ ಸೈಕಲ್ ಮೋಟರ್ ತಗೊಂಡ್ ಬಂದಿದ್ರು. ಸೈಕಲ್ ಮೋಟರ್ ಅವು ಏನು ಪೆಟ್ರೋಲ್ ಪೆಟ್ರೋಲ್ ನಿಮ್ಗೆ ಅವಶ್ಯಕತೆ ಇದೇ ಇದೆ, ಪೆಟ್ರೋಲ್ ಬೇಕೇ ಬೇಕು. ಅಂತ ಒಂದು ಪೆಟ್ರೋಲ್ ಬೆಲೆನ ಈಗಾಗಲೇ ಏರಿಸಿದ್ರೆ ಇದು ಒಳ್ಳೇದಲ್ಲ. ಈಗಾಗಲೇ ಕೇಂದ್ರ ಸರ್ಕಾರ ಸೆಸ್ ಮೂಲಕ ಕಡಿಮೆ ಮಾಡಿದೆ, ಸೆಸ್ ಮೂಲಕ ಕಡಿಮೆ ಮಾಡಿದೆ. ಇಲ್ಲಿ ಕರ್ನಾಟಕದಲ್ಲೇ ಜಾಸ್ತಿ ಮಾಡಿದ್ರ. ಈಗೆಲ್ಲ ತಮಗೆ ಗೊತ್ತಿದೆ, ಇಲ್ಲಿ ಆಂಧ್ರ ಇದೆ, ಆಂಧ್ರದಲ್ಲಿ ಪೆಟ್ರೋಲ್ ಬಂಕ್ಗಳು ಮುಚ್ಚಿ ಹೋಗಿಬಿಟ್ಟಿದಾವ. ಮೊದಲು ಅಲ್ಲಿ 3 ರೂಪಾಯಿ ಕಡಿಮೆ ಇತ್ತು, ಇಲ್ಲಿಂದ ಅಲ್ಲಿ ನಾವು ಪೆಟ್ರೋಲ್ ಡೀಸೆಲ್ ಹಾಕಿಂದಕ್ಕೆ ಹೋಗ್ತಿದ್ವಿ. ಈಗ ಅದು ಮುಚ್ಚಿ ಹೋಗಿದೆ. ಮತ್ತು ಈ ಕಡೆ ಇಲ್ಲ, ಆ ಕಡೆ ಇಲ್ಲ, ಇನ್ನ ನಾವ್ ಯಾಕಡೆಗೆ ಹೋಗ್ಬೇಕು?
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.